ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಪುನೀತ್ ರಾಜ್ಕುಮಾರ್ ನಮ್ಮ ಪ್ರೀತಿಯ ಅಪ್ಪು, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ದೊಡ್ಡ ಮನೆ ಹುಡುಗ ಆಯಿತಾ. ಪುನೀತ್ ರಾಜ್ಕುಮಾರ್ ಸರ್ ಬಗ್ಗೆ ಎಷ್ಟು ಮಾತನಾಡಿದ್ರು ಕಮ್ಮಿನೇ. ಅವರು ನಮ್ಮ ಮಧ್ಯೆ ಇಲ್ಲ ಆಯಿತಾ. ಅವು ಅವ್ರು ನಮ್ಮ ಮಧ್ಯೆ ಇಲ್ಲ ಅಂದ ತಕ್ಷಣವೇ ಏನೋ ಒಂಥರ ನೋವಾಗುತ್ತೆ. ಆದರೆ ನಿಮ್ಮೆಲ್ಲರಿಗೂ ಕೂಡ ಒಂದು ಬಿಗ್ ಬಿಗ್ ಅಪ್ಡೇಟ್ ತಂದಿದ್ದೀನಿ. ದಯವಿಟ್ಟು ಪುನೀತ್ ರಾಜ್ಕುಮಾರ್ ಸರ್ ಅವರ ಫ್ಯಾನ್ಸ್ ಯಾರ್ಯಾರಿದ್ದರೆ ದಯವಿಟ್ಟು ಈ ವಿಡಿಯೋ ನೋಡಿ ಆಯಿತಾ. ಈ ಒಂದು ವಿಡಿಯೋ ನಮ್ಮ ಪುನೀತ್ ರಾಜ್ಕುಮಾರ್ ಅವ್ರ ಬಗ್ಗೆ ಒಂದು ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ನಿಮ್ಮೆಲ್ಲರಿಗೂ ಗೊತ್ತು, ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಜೀವನ ಚರಿತ್ರೆಯ ಪುಸ್ತಕವನ್ನು ಬಿಡುಗಡೆ ಮಾಡಿದರು. ಅದನ್ನು ತುಂಬ ಅಚ್ಚುಕಟ್ಟಾಗಿ ಆಯಿತಾ, ನಮ್ಮ ಸಿನಿಮಾ ಅಂದರೆ ಸಿನಿರಂಗದಲ್ಲಿರುವಂಥ ಗಣ್ಯಾತಿ ಗಣ್ಯರು ಆಯಿತಾ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವ್ರ ಬಗ್ಗೆ ಅವರಿಗೆ ಅನಿಸಿದ್ದು ಆಯಿತಾ, ಅವರು ರಾಜ್ಕುಮಾರಲ್ಲಿ ನೋಡಿದಂತಹ ಒಳ್ಳೆಯ ಗುಣಗಳು, ರಾಜ್ಕುಮಾರ ಆಯಿತಾ ಆಸೆಗಳು ಆಯಿತಾ, ರಾಜ್ಕುಮಾರ್ ಅವರ ಸಿನಿಮಾದ ಬಗ್ಗೆ, ಅದೇ ರೀತಿ ರಾಜ್ಕುಮಾರ್ ಅವರು ಯಾವ ಊಟವನ್ನು ಇಷ್ಟಪಡ್ತಾಯಿದ್ರು, ಏನೇನು ಇಷ್ಟಪಡ್ತಾರೆ ಎಲ್ಲದರ ಬಗ್ಗೆ ಸಿನಿಮಾದ ಹಳೆಯ ಆಯಿತಾ ಗಣ್ಯರು ಮತ್ತು ನಟರು, ನಿರ್ಮಾಪಕರು, ನಿರ್ದೇಶಕರು ಎಲ್ಲರೂ ಕೂಡ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ಜೀವನ ಚರಿತ್ರೆ ಪುಸ್ತಕದಲ್ಲಿ ಅವರು ಕೂಡ ಅವರವ್ರದ್ದೇ ಆದ ಮಾತಿನಲ್ಲಿ ವರ್ಣಿಸಿ ಹೇಳಿದರು. ಅದು ಕೂಡ ಪ್ರತಿಯೊಂದು ಕೂಡ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ಜೀವನ ಚರಿತ್ರೆ ಪುಸ್ತಕದಲ್ಲಿ ಇತ್ತು. ಈಗ ನಮ್ಮ ಪುನೀತ್ ರಾಜ್ಕುಮಾರ್ ಸರ್ ಅವರ, ನಮ್ಮ ಅಪ್ಪು ಸರ್ ಅವರ ಜೀವನ ಚರಿತ್ರೆಯ ಪುಸ್ತಕ ಈಗ ಬರ್ತಾ ಇದೆ. ವೆರಿ ಸೂನ್, ಅಂದರೆ ನಿನ್ನ ಎರಡು ತಿಂಗಳಲ್ಲಿ ನಮ್ಮೆಲ್ಲರ ಕೈಗೆ ಬರ್ತಾ ಇದೆ ಅಪ್ಪು ಸರ್ ಅವರ ಒಂದು ಜೀವನ ಚರಿತ್ರೆಯ ಪುಸ್ತಕ. ಈ ಪುಸ್ತಕದಲ್ಲಿರುವಂತಹ ವಿಶೇಷತೆಗಳನ್ನು ನಾವು ನೋಡೋದಾದರೆ ಖಂಡಿತವಾಗೂ ಆಯಿತಾ ಪುನೀತ್ ರಾಜ್ಕುಮಾರ್ ಸರ್ ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ. ಏಕೆ ಅಂತಂದರೆ ಪುನೀತ್ ರಾಜ್ಕುಮಾರ್ ಸರ್ ಅವರ ಒಂದು ಆಯಿತಾ ಅವರ ಒಂದು ಒಳ್ಳೆಯ ಗುಣ ಆಯಿತಾ, ಒಂದು ಹೆಲ್ಪಿಂಗ್ ನೇಚರು, ಕಲಿಯುಗದ ಕರ್ಣ ಅಂತಲೇ ಹೇಳ್ಬೋದು. ಅಪ್ಪು ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ ಆಯಿತಾ. ಇವತ್ತು ಅವ್ರು ನಮ್ಮ ಮಧ್ಯದಲ್ಲಿ ಇಲ್ಲ ಅಂದರೂ ಕೂಡ ಈ ಅಪ್ಪು ಅಂದ ತಕ್ಷಣ ಎಲ್ಲರಿಗೂ ಕೂಡ ಅಪ್ಪು ಅನ್ನೋ ಒಂದು ಆ ಹೆಸರು ಹೇಳಿದ ತಕ್ಷಣ ಒಂಥರ ಏನೋ ಒಂಥರ ಛೇ ಇರಬೇಕಿತ್ತು, ಯಾಕೆ ಅವರು ಇಷ್ಟು ಬೇಗ ದೇವರು ಕರ್ಕೊಂಡ್ಬಿಟ್ಟ, ದೇವರು ಎಷ್ಟು ಕ್ರೂರಿ ಅಂತ ಅನಿಸುತ್ತೆ. ಆದರೆ ನಮ್ಮ ಅಪ್ಪು ಸರ್ ಅವ್ರ ಬಗ್ಗೆ ಬರ್ತಾ ಇರುವಂತಹ ಈ ಜೀವನ ಚರಿತ್ರೆಯ ಪುಸ್ತಕದಲ್ಲಿ ನಮ್ಮ ಕೆಲವಷ್ಟು ನಟ ನಟಿಯರು ನಮ್ಮ ಪುನೀತ್ ರಾಜ್ಕುಮಾರ್ ಬಗ್ಗೆ ಹೇಳಿದ್ದಾರೆ. ಅದನ್ನು ಯಾರ್ಯಾರಪ್ಪ ಅಂತ ನೋಡೋದಾದರೆ ಆಯಿತಾ, ಹಾಂ ಎಲ್ಲರೂ ಆಯಿತಾ, ರಶ್ಮಿಕಾ ಮಂದಣ್ಣ ಅಂದ ತಕ್ಷಣವೇ ಏನಪ್ಪ ಅಹಂಕಾರ ಅಂತೀವಿ. ಆದರೆ ರಶ್ಮಿಕಾ ಮಂದಣ್ಣನವರು ಆಯಿತಾ ನಮ್ಮ ಪುನೀತ್ ರಾಜ್ಕುಮಾರ್ ಅವರ ಈ ಥರ ಜೀವನ ಚರಿತ್ರೆ ಪುಸ್ತಕವನ್ನು ಬರೀತಾ ಇದ್ದೀವಿ, ನೀವು ನಮ್ಮ ಪುನೀತ್ ರಾಜ್ಕುಮಾರ್ ಜೊತೆ ಒಂದು ಸಿನಿಮಾ ಮಾಡಿದ್ದೀರಾ ನೀವು, ಹಾಗಾಗಿ ಆಯಿತಾ ಅಂಜನಿ ಪುತ್ರ ಅಂತ ನಿಮ್ಮೆಲ್ಲರಿಗೂ ಗೊತ್ತು. ಹಾಗಾಗಿ ಏನಾದರೂ ನೀವು ಪುನೀತ್ ರಾಜ್ಕುಮಾರ್ ಸರ್ ಅವ್ರ ಬಗ್ಗೆ ಏನಾದರೂ ಒಂದು ವಿಷಯ ಮಾತನಾಡೋಕ್ಕಾಗುತ್ತಾ ಅಂದ ತಕ್ಷಣವೇ ರಶ್ಮಿಕಾ ಮಂದಣ್ಣ ಹೇಳ್ತಾರಂತೆ, ಯಾವಾಗ ಎಲ್ಲಿ ಏನು ಸಮಯ ಹೇಳಿ ಆಯಿತಾ, ನಿಮಗೆ ಫೋನ್ ಮಾಡಿ ಹೇಳ್ಬೇಕೆಲ್ಲ ನೀವೇ ಬರ್ತೀರ ಹೇಳಿ, ನಾನು ಪುನೀತ್ ರಾಜ್ಕುಮಾರ್ ಸರ್ ಅವ್ರ ಬಗ್ಗೆ ಮಾತನಾಡಲೇಬೇಕು ಅಂತೇಳಿ ಮಾತನಾಡಿದ್ದಾರೆ. ಅದೇ ರೀತಿ ಎಲ್ಲ ಗಣ್ಯರು ಆಯಿತಾ, ಇನ್ನು ನಮ್ಮ ರವಿಚಂದ್ರನ್ ಸಾರ್ ಇರ್ಬೋದು ಆಯಿತಾ, ಶಿವರಾಜ್ ಕುಮಾರ್ ಸರ್ ಇರ್ಬೋದು, ಅದೇ ರೀತಿ ಯಶು ಆಯಿತಾ, ರಾಕಿಂಗ್ ಸ್ಟಾರ್ ಯಶು, ರಾ ರಾಧಿಕಾ ಅಂದರೆ ರಾಧಿಕಾ ಅವರು ಅವ್ರ ವೈಫು, ಅದೇ ರೀತಿ ಆಯಿತಾ ಪ್ರತಿಯೊಬ್ಬರು ನಮ್ಮ ಕನ್ನಡ ಇಂಡಸ್ಟ್ರೀಲಿ ಯಾರ್ಯಾರಿದ್ದಾರೆ ಅವರೆಲ್ಲರೂ, ಅದೇ ರೀತಿ ತೆಲುಗು ಇಂಡಸ್ಟ್ರಿಯಲ್ಲಿ ಇರುವಂತಹ ಬಿಗ್ ಸ್ಟಾರ್ ಅಂದರೆ ನಮ್ಮ ನಾಗಾರ್ಜುನ ಸರ್ ಅವರು, ಅದೇ ರೀತಿ ತಮಿಳ್ ಇಂಡಸ್ಟ್ರಿಯ ಸೂಪರ್ ಸ್ಟಾರ್ ಆಗಿರುವಂಥ ರಜನಿಕಾಂತ್ ಸ್ಟಾರ್ ಅವರು, ಶರತ್ ಕುಮಾರ್ ಅವರು, ಅದೇ ರೀತಿ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಬಂದರೆ ರವಿಚಂದ್ರನ್ ಸರ್ ಅವರು, ರಮೇಶ್ ಅರವಿಂದ್ ಅರವಿಂದ್ ಅವರು, ಅದೇ ರೀತಿ ದೊಡ್ಡ ದೊಡ್ಡ ಸ್ಟಾರುಗಳು ನಮ್ಮ ಸುದೀಪ್ ಸರ್ ಅವರು, ತುಂಬ ಆಮೇಲೆ ಹೀರೋಯಿನ್ಗಳು ಆಯಿತಾ, ತುಂಬ ಜನ ಹೀರೋಯಿನ್ಗಳು ಆಯಿತಾ. ನಮ್ಮ ಪುನೀತ್ ರಾಜ್ಕುಮಾರ್ ಅವ್ರ ಜೊತೆ ಯಾರ್ಯಾರು ಆ್ಯಕ್ಟ್ ಮಾಡಿದ್ದಾರೆ ಅವ್ರು ಎಲ್ಲರೂ ಕೂಡ ಆಯಿತಾ, ರಚಿತಾ ರಾಮ್ ಇರ್ಬೋದು, ಭಾವನಾ ಇರ್ಬೋದು, ಅವ್ರ ಜೊತೆ ಆ್ಯಕ್ಟ್ ಮಾಡಿರುವಂಥ ಎಲ್ಲರೂ ಕೂಡ, ಅನುಶ್ರೀ, ಎಲ್ಲರೂ ನಮ್ಮ ಪುನೀತ್ ರಾಜ್ಕುಮಾರ್ ಬಗ್ಗೆ ಅವ್ರದ್ದೇ ಆದ ಒಂದೊಂದು ಆಯಿತಾ ಒಂದೊಂದು ನುಡಿಗಳು. ಅಂದರೆ ನಮ್ಮ ಪುನೀತ್ ರಾಜ್ಕುಮಾರ್ ಅವ್ರ ಬಗ್ಗೆ ಹೇಳೋಕ್ಕೆ ಸಾವಿರ ಇದೆ, ಆದರೆ ಅವರು ಕಂಡಂತಹ ಪುನೀತ್ ರಾಜ್ಕುಮಾರ್ ಅಂದರೆ ನಮ್ಮ ರವಿಚಂದ್ರ ಸರ್ ಕಂಡಂತಹ ಪುನೀತ್ ರಾಜ್ಕುಮಾರ್ ಇರ್ಬೋದು, ಅದೇ ರೀತಿ ಜಗ್ಗೇಶ್ ಸರ್ ಅವ್ರು ಕಂಡಂಥ ಪುನೀತ್ ರಾಜ್ಕುಮಾರ್ ಇರ್ಬೋದು, ಅದೇ ರೀತಿ ಅನುಶ್ರೀ ಕಂಡಂಥ ನಮ್ಮ ಪುನೀತ್ ರಾಜ್ಕುಮಾರ್ ಇರ್ಬೋದು. ಇದೇ ರೀತಿ ಪ್ರತಿಯೊಬ್ಬರು ಕೂಡ ಅವರ ಒಡನಾಟಗಳನ್ನು ನಮ್ಮ ಪುನೀತ್ ರಾಜ್ಕುಮಾರ್ ಅವ್ರ ಬಗ್ಗೆ ಹೇಳಿದ್ದಾರೆ. ಆದರೆ ಈ ಒಂದು ಪುಸ್ತಕ ಅಂದರೆ ನಮ್ಮ ಪುನೀತ್ ರಾಜ್ಕುಮಾರ್ ಅವರ ಒಂದು ಜೀವನ ಚರಿತ್ರೆ ಪುಸ್ತಕವನ್ನು ಬರೀತಿರೋರು ಯಾರಪ್ಪ ಅಂದರೆ ಡಾಕ್ಟರ್ ರಾಜ್ಕುಮಾರ್ ಅವರ ಜೀವನ ಚರಿತ್ರೆ ಪುಸ್ತಕ ಬರೆದಂಥ ಅವರು ಈ ಪುಸ್ತಕವನ್ನು ಬರೀತಾ ಇದ್ದಾರೆ. ಯಾಕೆಂದರೆ ಅವರು ಚೆನ್ನಾಗಿ ನಿಭಾಯಿಸಬಲ್ಲವರು ಅನ್ನೋದನ್ನು ನಮ್ಮ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರಿಗೆ ಗೊತ್ತಿರೋದ್ರಿಂದ ಅಶ್ವಿನಿ ಮೇಡಮ್ ಅವರು ಅವ್ರನ್ನ ಬಂದು ಅಪ್ರೋಚ್ ಆದಾಗ, ಅಶ್ವಿನಿ ಮೇಡಮ್ ಅವ್ರನ್ನ ಬಂದು ಅಪ್ರೋಚ್ ಆದಾಗ ಓಕೆ ನಾ ಯಾಕೆಂದರೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಜೀವನ ಚರಿತ್ರೆ ಪುಸ್ತಕ ನೀವೆಲ್ಲರೂ ನೋಡಿದಿರ, ಅದರಲ್ಲಿರುವಂಥ ಎಲ್ಲ ಮಾಹಿತಿಗಳು ಕೂಡ ತುಂಬ ಸ್ಪಷ್ಟವಾಗಿತ್ತು. ಹಾಗಾಗಿ ನಮ್ಮ ಅಶ್ವಿನಿ ಮೇಡಮ್ ಅವರಿಗೆ ಅದು ಇಷ್ಟ ಆಗಿ ಓಕೆ ನೀವು ಬರೀರಿ ಅಂತೇಳಿ ಅವರಿಗೆ ಒಪ್ಪಿಸಿದ್ದಾರೆ. ಇನ್ನು ಟೂ ಮಂತಲ್ಲಿ ನಮ್ಮ ಪುನೀತ್ ರಾಜ್ಕುಮಾರ್ ಅವರ ಜೀವನ ಚರಿತ್ರೆ ಪುಸ್ತಕ ನಮ್ಮ ಮುಂದೆ ಬರ್ತಾ ಇದೆ. ಜೀವನ ಚರಿತ್ರೆ ಪುಸ್ತಕ ಅಂದ ತಕ್ಷಣ ಅದರಲ್ಲಿ ಬರೀ ಸಿನಿಮಾ ಮಾತ್ರ ಇರಲ್ಲ, ಅವ್ರು ಹುಟ್ಟಿದ್ರಿಂದ ಅಂದರೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅದೇ ರೀತಿ ಪಾರ್ವತಮ್ಮ ಅವರ ಮಗನಾಗಿ ಹುಟ್ಟಿದಂತಹ ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಅಂದರೆ ಅಲ್ಲಿಂದ ಹಿಡಿದು ಅವ್ರು ಯಾವ ಹಾಸ್ಪಿಟಲಲ್ಲಿ ಹುಟ್ಟಿದ್ರು, ಯಾವ ಸ್ಕೂಲಲ್ಲಿ ಓದಿದ್ರು, ಎಲ್ಲಿ ತನಕ ಓದಿದ್ರು ಆಯಿತಾ, ಅವ್ರು ಎಲ್ಲೆಲ್ಲಿ ಇದ್ದರು ಅವೆಲ್ಲವೂ ಕೂಡ ಆ್ಯಡ್ ಆಗ್ತವೆ. ಅದಲ್ಲದೆ ಅಶ್ವಿನಿಯವರ ಅಂದರೆ ಅಶ್ವಿನಿಯವ್ರನ್ನ ಪ್ರೀತಿ ಮಾಡಿದ್ದಾಗಿರ್ಬೋದು, ಅದೇ ನಂತರ ಅಶ್ವಿನಿ ಅವ್ರನ್ನ ಪ್ರೀತಿ ಮಾಡ್ತಿರೋ ವಿಷಯನ ಡಾಕ್ಟರ್ ರಾಜ್ಕುಮಾರ್ ಹತ್ರ ಹೇಳಿದ್ದಿರ್ಬೋದು, ಆಮೇಲೆ ಹೇಗೆ ಮದುವೆ ಆದರು ಅಶ್ವಿನಿ ಪುನೀತ್ ರಾಜ್ಕುಮಾರ್ ಮತ್ತು ಆಯಿತಾ ಅಶ್ವಿನಿ ಅವರು ಹೇಗೆ ಮದುವೆ ಆದರು, ಇದೆಲ್ಲವನ್ನು ಕೂಡ ಆ ಒಂದು ನಮ್ಮ ಅಪ್ಪು ಅವರ ಚರಿತ್ರೆ ಅಂದರೆ ಚ ಆ ಪುಸ್ತಕದಲ್ಲಿದೆ. ಅಂದರೆ ಪುನೀತ್ ರಾಜ್ಕುಮಾರ್ ಅವರ ಆಯಿತಾ ಜೀವನ ಚರಿತ್ರೆ ಪುಸ್ತಕದಲ್ಲಿದೆ, ಪ್ರತಿಯೊಂದು ಇದೆ. ಅಂದರೆ ಡಾಕ್ಟರ್ ರಾಜ್ಕುಮಾರ್ ಅವರ ಮನೆಯಲ್ಲಿ ಆಯಿತಾ ಅಷ್ಟು ಮಕ್ಕಳು ಯಾರ್ಯಾರಿದ್ದಾರೆ ಅಂದರೆ ಪುನೀತ್ ರಾಜ್ಕುಮಾರ್ ಇರ್ಬೋದು, ಅದೇ ರೀತಿ ಶಿವರಾಜ್ ಕುಮಾರ್ ಇರ್ಬೋದು, ಆಯಿತಾ ರಾಘವೇಂದ್ರ ರಾಜ್ಕುಮಾರ್ ಇರ್ಬೋದು, ಎಲ್ಲರೂ ಕೂಡ ಆಯಿತಾ ಪೂರ್ಣಿಮಾ ರಾಜ್ಕುಮಾರ್ ಇರ್ಬೋದು, ಲಕ್ಷ್ಮೀ ರಾಜ್ಕುಮಾರ್ ಇರ್ಬೋದು, ಇವರು ಎಲ್ಲರ ಬಗ್ಗೆಯೂ ಕೂಡ ಆ ಒಂದು ನಮ್ಮ ಪುನೀತ್ ಅವ್ರ ಬಗ್ಗೆ ಹೇಳಿರುವ ಮಾತುಗಳು ಆ ಪುಸ್ತಕದಲ್ಲಿದೆ. ಅಲ್ಲದೆ ತುಂಬ ದಿಗ್ಗಜರು ಆಯಿತಾ ಸಿನಿಮಾದಲ್ಲಿ ಆಯಿತಾ ಪ್ರೊಡ್ಯೂಸರ್ ಇರ್ಬೋದು, ನಿರ್ದೇಶಕರು ಇರ್ಬೋದು, ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಇರುವಂಥ ಎಲ್ಲ ದಿಗ್ಗಜರು ಕೂಡ ನಮ್ಮ ಪುನೀತ್ ರಾಜ್ಕುಮಾರ್ ಅವ್ರ ಬಗ್ಗೆ ಮಾತನಾಡಿದ್ದಾರೆ. ಈ ಒಂದು ಪುಸ್ತಕ ನಿಜವಾಗ್ಲೂ ಕೂಡ ಇನ್ನೊಂದು ಟೂ ಮಂತಲ್ಲಿ ಬರುತ್ತೆ. ದಯವಿಟ್ಟು ಎಲ್ಲರೂ ಇವನ್ನ ಕೊಂಡ್ಕೊಂಡು ಓದಿ ಅಂತೀನಿ. ಏಕೆಂದರೆ ಪುನೀತ್ ರಾಜ್ಕುಮಾರ್ ಅವರ ಜೀವನ ಚರಿತ್ರೆ ಪುಸ್ತಕ ಏನಿದೆ ಇದು ನಿಜವಾಗ್ಲೂ ಕೂಡ ಬದುಕುವಂಥವರಿಗೆ ಇದು ನಿಜವಾಗ್ಲೂ ಒಂದು ದಾರಿದೀಪ ಆಗುತ್ತೆ. ಏಕೆಂದರೆ ಒಬ್ಬ ಮನುಷ್ಯ ಇಷ್ಟು ಕಮ್ಮಿ ಸಮಯದಲ್ಲಿ ಇಷ್ಟೆಲ್ಲ ಸಾಧನೆ ಮಾಡ್ಬೋದಾ ಅನ್ನೋದು ನಿಜವಾಗ್ಲೂ ಕೂಡ ಅದು ಪುನೀತ್ ರಾಜ್ಕುಮಾರ್ ಸರ್ ಅವ್ರ ಕೈಲೇ ಆಗೋದು, ಬೇರೆ ಯಾರ ಕೈಲೂ ಆಗಲ್ಲ. ಯೋಚನೆ ಮಾಡಿ, ಒಬ್ಬ ಮನುಷ್ಯ ನಲವತ್ತರ ಒಳಗೆ ಎಲ್ಲವನ್ನು ಸಾಧಿಸಿ ಹೋಗೋದಿದೆಯಲ್ಲ, ನಿಜವಾಗ್ಲೂ ಅದು ಗಾಡ್ ಗಿಫ್ಟ್ ಅಂತೀನಿ. ಯಾಕೆಂದರೆ ಒಬ್ಬ ಮನುಷ್ಯ ನೂರು ವರ್ಷಕ್ಕೆ ಮಾಡೋದನ್ನು ನಮ್ಮ ಪುನೀತ್ ರಾಜ್ಕುಮಾರ್ ಸರ್ ಅವರು ಬರೀ ನಲವತ್ತು ವರ್ಷದಲ್ಲಿ ಎಲ್ಲವನ್ನು ಮಾಡಿ ಆಯಿತಾ ದೇವ್ರ ಹತ್ರ ಹೋಗಿದ್ದಾರೆ. ಒಟ್ಟಾರೆಯಾಗಿ ಪುನೀತ್ ರಾಜ್ಕುಮಾರ್ ಅವರ ಈ ಜೀವನ ಚರಿತ್ರೆ ಪುಸ್ತಕ ಏನಿದೆ ಖಂಡಿತವಾಗೂ ಆಯಿತಾ ಓದುವಂಥವರಿಗೆ ಒಂದು ಕ್ಷಣ ಇದನ್ನು ಓದಿದಾಗ ಕಣ್ಣೀರು ಬರೋದಂತೂ ಗ್ಯಾರಂಟಿ. ಅದಲ್ಲದೆ ಪುನೀತ್ ರಾಜ್ಕುಮಾರ್ ಅವರು ಯಾವತ್ತೂ ಕೂಡ ಆಯಿತಾ ಕನ್ನಡ ಇಂಡಸ್ಟ್ರೀಲಿ ಆಯಿತಾ ಸ್ಯಾಂಡಲ್ವುಡ್ಡಲ್ಲಿ ನಾನೇ ಫಸ್ಟು ನಾನೇ ಟಾಪು ಅಂತ ಯಾವತ್ತೂ ಹೇಳ್ಕೊಂಡವರಲ್ಲ. ಅವ್ರು ಹೆಂಗಪ್ಪ ಅಂತಂದ್ರೆ ಒಂಥರ ಎಲೆ ಮರೆ ಕಾಯಿದ್ದಂಗೆ. ಹೌದು, ನನಗೆ ಯಾವುದೋ ಒಂದು ಸಿನಿಮಾ ಬಂತ ನಾನು ನಟನೆ ಮಾಡಿದ್ನ, ನನ್ನ ಪಾಡಿಗೆ ನಾನು ಇರಬೇಕು. ಯಾವತ್ತೂ ಕೂಡ ಆಯಿತಾ ಆರ್ಗ್ಯೂ ಮಾಡೋದಾಗಲಿ ಆಯಿತಾ ದಬ್ಬಾಳಿಕೆ ಮಾಡೋದಾಗಲಿ ತುಂಬ ಆಯಿತಾ ರ್ಯಾಶಾಗಿ ಮಾತನಾಡೋದಾಗಲಿ ಅದು ಯಾವತ್ತೂ ನಾವು ನೋಡಿ. ನಿನ್ನೂ ಕೂಡ ಇದನ್ನು ಯಾರೋ ಒಬ್ಬರು ಹೇಳಿದ್ದು ನನಗೆ ನನಗೆ ಇನ್ನೂ ಕೂಡ ನೆನಪಿದೆ. ಎಲ್ಲಿ ಗಾಸಿಪ್ ನಡೆಯುತ್ತೆ ಅಲ್ಲಿ ನಮ್ಮ ಪುನೀತ್ ರಾಜ್ಕುಮಾರ್ ಇರ್ತಾ ಇರಲಿಲ್ವಂತೆ. ಅಂದರೆ ಎಲ್ಲಿ ಗಾಸಿಪ್ ಮಾತಾಡ್ತಾರೆ, ಎಲ್ಲಿ ಯಾರ ಬಗ್ಗೆ ಏನಾದರೂ ಕೆಟ್ಟದಾಗಿ ಮಾತಾಡ್ತಾರೆ ಅಂಥ ಜಾಗದಲ್ಲಿ ನಮ್ಮ ಪುನೀತ್ ರಾಜ್ಕುಮಾರ್ ಕೂತ್ಕೊಳ್ತಾ ಇರಲಿಲ್ವಂತೆ, ಅಲ್ಲಿಂದ ಎದ್ದೋಗ್ತಾ ಇದ್ರಂತೆ. ಅಂದರೆ ಇದನ್ನೊಬ್ಬ ದೊಡ್ಡ ನಟ ಹೇಳಿರೋ ಮಾತಿದು. ಅಂದರೆ ಪುನೀತ್ ರಾಜ್ಕುಮಾರ್ ಅವರಿಗೆ ಬೇರೆಯವ್ರ ಬಗ್ಗೆ ಗಾಸಿಪ್ ಮಾತನಾಡೋದಾಗಲಿ ಬೇರೆಯವ್ರ ಬಗ್ಗೆ ತಪ್ಪಾಗಿ ಮಾತನಾಡೋದಾಗಲಿ ಒಂದು ಚೂರು ಇಷ್ಟ ಆ ಜಾಗದಲ್ಲಿ ಕೂತ್ಕೊಳ್ತಾನೆ ಇರಲಿಲ್ವಂತೆ. ಅದಲ್ಲದೆ ಅವರ ಶೂಟಿಂಗ್ ನಡೆಯೋ ಸಮಯದಲ್ಲಿ ಎಲ್ಲೂ ಕೂಡ ಆಯಿತಾ ಯಾರ ಬಗ್ಗೆಯೂ ಕೂಡ ತಪ್ಪಾಗಿ ಮಾತನಾಡುವಂತಿಲ್ಲ, ಅದಲ್ಲದೆ ಹಿಂದ್ಗಡೆ ಮಾತನಾಡುವಂತಿಲ್ಲ, ಗಾಸಿಪ್ ಮಾಡುವಂತಿಲ್ಲ. ಅದಲ್ಲದೆ ಅಲ್ಲಿ ಕೆಲಸ ಮಾಡುವಂತಹ ಲೈಟ್ ಮ್ಯಾನ್ ಇರ್ಬೋದು, ಕ್ಯಾಮರಾಮ್ಯಾನ್ ಕ್ಯಾಮರಾ ಮ್ಯಾನ್ ಇರ್ಬೋದು, ಅದೇ ರೀತಿ ಕಾಫಿ ಟೀ ತಂದುಕೊಡುವಂತಹ ಪ್ರೊಡಕ್ಷನ್ ಹುಡುಗರು ಇರ್ಬೋದು, ಅದೇ ರೀತಿ ಆಯಿತಾ ಮೇಕಪ್ ಮ್ಯಾನ್ ಆಗಿರ್ಬೋದು, ಆಯಿತಾ ಅಸಿಸ್ಟೆಂಟ್ಗಳಾಗಿರ್ಬೋದು, ಯಾರೊಟ್ಟಿಗೂ ಕೂಡ ಇವತ್ತಿನವರೆಗೂ ಕೂಡ ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಒಂದು ಪದ ಕೂಡ ವಾಯ್ಸ್ ರೈಸ್ ಮಾಡಿ ಮಾತನಾಡಿಲ್ಲ ಅನ್ನೋದು ನಮಗೆ ಗೊತ್ತಾಗಿರೋ ವಿಷಯ. ಅದಲ್ಲದೆ ಅವರು ಶೂಟಿಂಗ್ ಸ್ಪಾಟಲ್ಲಿ ಇದ್ದಾರೆ ಅಂತಂದರೆ ಅಷ್ಟು ಆಯಿತಾ ನಗ್ನಗ್ತಾ ಫನ್ನಿಯಾಗಿ ಎಲ್ಲರ ಹತ್ರನೂ ಪ್ರೀತಿಯಿಂದ ಇರುವಂಥ ಮನುಷ್ಯ. ಅಂದರೆ ಎಷ್ಟೇ ಕ್ಯಾರಮ್ಯಾನ್ ಇದ್ದರೂ ಕೂಡ ಪುನೀತ್ ರಾಜ್ಕುಮಾರ್ ಸರ್ ಅವರು ಶೂಟಿಂಗ್ ಇಲ್ಲ ಅಂತಂದರೆ ಅಲ್ಲೆಲ್ಲೋ ಒಂದು ಆಯಿತಾ ಮರದ ಕೆಳಗೋ ಎಲ್ಲೋ ಆ ಕಡೆ ಈ ಕಡೆ ಒಂದು ಚೇರ್ ಹಾಕೊಂಡು ಕೂತ್ಕೊಳ್ತಿದ್ದಂತ ಅಂದರೆ ತುಂಬ ಸಿಂಪಲ್ ಆಗಿರೋ ಮನುಷ್ಯ. ಅಂದರೆ ನೀವು ನಂಬ್ತೀರಾ ಇಲ್ವಾ, ಒಂದು ಪಾರ್ಲೇಜಿ ಬಿಸ್ಕೆಟ್ನ ಟೀಲಿ ಎತ್ಕೊಂಡು ತಿಂದ್ಕೊಂಡು ಆಯಿತಾ ಟೈಮ್ ಪಾಸ್ ಮಾಡ್ತಿದ್ದಂಥವ್ರು ಯಾರಪ್ಪ ಅಂದರೆ ನಮ್ಮ ಪುನೀತ್ ರಾಜ್ಕುಮಾರ್ ಸರ್ ಅಂತಲೇ ಹೇಳ್ಬೋದು. ಅಂದರೆ ಅಷ್ಟು ಆಯಿತಾ ಡೌನ್ ಟು ಅರ್ತ್ ಪರ್ಸನ್ನು. ಅದಲ್ಲದೆ ಅವರು ದಾನ ಮಾಡಿರೋದಿದೆಯಲ್ಲ ನಮಗೆ ಗೊತ್ತಾಗಿರೋದು ಆಯಿತಾ ಒಂದು ಬೆರಳೆಣಿಕೆಯಷ್ಟು ಮಾತ್ರ. ಆದರೆ ಅವ್ರು ಮಾಡಿರುವ ಎಷ್ಟೋ ದಾನ ಧರ್ಮಗಳು ನಮಗೆ ಗೊತ್ತಾಗಿಲ್ಲ.
ಅವರ ಅವರು ಸತ್ತೋದ ನಂತರ, ಅವ್ರ ಮರಣದ ನಂತರ ಎಷ್ಟೋ ಜನ ಹೇಳ್ತಾರೆ, ನಾವು ಅವ್ರ ಮನೆಗೆ ಹೋಗಿದ್ದು ಏನಕ್ಕೋ ನಮ್ಮ ಮಗುದು ಬರ್ಡೇ ಅಂತೇಳಿ ಹೋಗಿದ್ದು, ನಮಗೆ ಒಂದು ಲಕ್ಷ ಕೊಟ್ಟರು, ನಮಗೆ ಒಂದು ಐವತ್ತು ಸಾವಿರ ಕೊಟ್ಟರು, ನಂಗೆ ಇಪ್ಪತ್ತೈದು ಸಾವಿರ ಕೊಟ್ಟರು ಅಂತ. ಅವ್ರು ಈಗ ಹೇಳೋದ್ರಿಂದ ನಮಗೆ ಗೊತ್ತಾಗ್ತಾ ಇದೆ ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಎಷ್ಟು ದಾನ ಧರ್ಮ ಮಾಡಿದ್ದಾರೆ. ಅಂದರೆ ಕಲಿಯುಗದ ಕರ್ಣ ಅಂದರೆ ನಮ್ಮ ಪುನೀತ್ ರಾಜ್ಕುಮಾರ್ ಸರ್ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ನಾನು ಪುನೀತ್ ರಾಜ್ಕುಮಾರ್ ಸರ್ ಅವ್ರ ಬಗ್ಗೆ ಈ ಒಂದು ವಿಡಿಯೋಕ್ಕೆ ವಿಡಿಯೋ ಮಾಡೋಕ್ಕೆ ಏನಪ್ಪ ಕಾರಣ ಅಂತಂದರೆ, ಅವರ ಒಂದು ಜೀವನ ಚರಿತ್ರೆಯ ಒಂದು ಪುಸ್ತಕ ಬರ್ತಾ ಇದೆ. ವೆರಿ ಸೂನ್, ಟೂ ಮಂತ್ಸಲ್ಲಿ ಅದು ಪಬ್ಲಿಕ್ಕಿಗೆ ಬರುತ್ತೆ, ನಮ್ಮ ಕೈಗೆ ಸಿಗುತ್ತೆ, ಎಲ್ಲರೂ ಕೂಡ ಓದಿ. ಏಕೆಂದರೆ ಪುನೀತ್ ರಾಜ್ಕುಮಾರ್ ಅವರ ಜೀವನ ಚರಿತ್ರೆಯ ಪುಸ್ತಕ ಏನಿದೆ ಖಂಡಿತವಾಗೂ ಆಯಿತಾ ಮುಂದೆ ಬದುಕುವಂಥವ್ರಿಗೆ ಒಂದು ದಾರಿದೀಪ. ಮನುಷ್ಯ ಹೇಗೆ ಬದುಕಬೇಕು, ಯಾವ ಒಂದು ಮೌಲ್ಯಗಳನ್ನು ಇಟ್ಕೊಂಡು ಬದುಕಬೇಕು, ಅದಲ್ಲದೆ ಮನುಷ್ಯನ ಬದುಕಬೇಕಾದ್ರೆ ನಾವು ಎಷ್ಟು ಆಯಿತಾ ನಮ್ಮ ಬಗ್ಗೆ ನಾವು ಯೋಚನೆ ಮಾಡಬೇಕು, ಯಾರಿಗೂ ಕೆಟ್ಟದ್ದು ಮಾಡಬಾರ್ದು, ಯಾರ ಬಗ್ಗೆನೂ ತಪ್ಪಾಗಿ ಮಾತನಾಡಬಾರ್ದು, ನಮ್ಮ ದಾರಿಯಲ್ಲಿ ನಾವು ನಡಿಬೇಕು, ಎಷ್ಟು ಸಜ್ಜನರಾಗಿ ಬದುಕಬೇಕು ಅನ್ನೋದನ್ನು ನಮ್ಮ ಪುನೀತ್ ರಾಜ್ಕುಮಾರ್ ಅವರ ಜೀವನ ಚರಿತ್ರೆ ಪುಸ್ತಕವನ್ನು ನೋಡಿ ನೀವೆಲ್ಲರೂ ತಿಳ್ಕೊಳ್ತೀರ. ಒಟ್ಟಾರೆಯಾಗಿ ಅಪ್ಪು ಫ್ಯಾನ್ಸ್ ಯಾರಿದ್ದಾರೆ ಅವ್ರು ಎಲ್ಲರಿಗೂ ಒಂದೇ ವಿನಂತಿ ಆಯಿತಾ, ನಿಮ್ಮ ಆಯಿತಾ ಈ ಒಂದು ಸಪೋರ್ಟ್ ಏನಿದೆ ಇದು ಸದಾಕಾಲ ಹೀಗೆ ಇರಲಿ. ಯಾಕೆಂದರೆ ಅವ್ರ ಬರ್ಡೇನ ಆಚರಿಸುವ ರೀತಿ ಇದೆಯಲ್ಲ ಅಪ್ಪು ಸರ್ ಅವರು ಖಂಡಿತವಾಗ್ಲೂ ನೆಕ್ಸ್ಟ್ ಲೆವೆಲ್ಲು ಆಯಿತಾ. ಯಾಕೆಂದರೆ ಅವರ ಸಮಾಧಿ ಹತ್ರ ಅವರ ಬರ್ಡೇ ದಿನ ಆಯಿತಾ ಹದಿನೇಳನೇ ತಾರೀಕು ಏನಿದೆ ಹಬ್ಬ ಅಂತಲೇ ಹೇಳ್ಬೋದು, ಹಬ್ಬ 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 ಮಾಡ್ತಾರೆ. ಅಂಥ ಒಂದು ಆನೆಸ್ಟ್ ಫ್ಯಾನ್ಸು ನಮ್ಮ ಪುನೀತ್ ರಾಜ್ಕುಮಾರ್ ಸರ್ ಅವರಿಗಿದ್ದಾರೆ. ನಮ್ಮ ಅಪ್ಪು ನಿಜವಾಗ್ಲೂ ಕೂಡ ಬೇಜಾರಾಗುತ್ತೆ ಅವ್ರ ಬಗ್ಗೆ ಮಾತನಾಡೋತ್ತಿಗೆ. ಅವರ ಒಂದು ಪುಸ್ತಕ, ಅವರ ಒಂದು ಜೀವನ ಚರಿತ್ರೆಯ ಪುಸ್ತಕ ವೆರಿ ಸೂನ್ ರಿಲೀಸ್ ಆಗುತ್ತೆ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.